ನಾವು ಗ್ರಾಮೀಣಾಭಿವೃದ್ಧಿ ವಿಭಾಗದ ಅತಿಥಿ ಉಪನ್ಯಾಸಕರಾಗಿರ್ತೀವಿ ನೋಡಿ ಇಲ್ಲಿ ಏನ್ ರೂಮ್ ಬಂದ್ರೆ ನಮ್ಮನ್ನ ಒಳಗಡೆ ಸಹ ಬಿಟ್ಕೊಳ್ಳೋದಿಲ್ಲ ಇಲ್ಲಿ ನಾಯಿ ನರಿಗಳು ಬೆಕ್ಕುಗಳು ಇವನ್ನೆಲ್ಲ ಬಿಟ್ಕೋತರ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಫೋಟೋ ಸಹ ಕೆಳಗಡೆ ಈಸಿ ಇಟ್ಬಿಟ್ಟು ಕಾಲತ್ರ ಇಟ್ಕೊಂಡಿದ್ದಾರೆ ಇದು ಯಾವ ರೀತಿ ಕೃತ್ಯ ಯಾವ ರೀತಿ ಹೇ ಕೃತ್ಯ ಅನ್ನೋದ್ರೆ ನಮ್ಗೆ ಗೊತ್ತಾಗ್ತಿಲ್ಲ ನಮ್ಗೆ ಊಟ ತಿಂಡಿ ಆಹಾರ ಕೊಟ್ಟಿರ್ತಕ್ಕಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಫೋಟೋ ಇಷ್ಟು ಅವಮಾನ ಮಾಡ್ತಿದ್ವಿ ಇವ್ರು ಇನ್ನು ಎಷ್ಟು ಕಾಲ ನೀವು ಮುಂದುವರ್ಸ್ಕೊಂಡು ಹೋಗ್ತೀರಾ ಮಾನ್ಯ ಕುಲಪತಿಗಳೇ ಮಾನ್ಯ ಕುಲಸಚಿವರೇ ನೀವೇ ಹೇಳ್ಬೇಕು ಇದಕ್ಕೆ ಏನಂತಾರೆ ಅನ್ನೋದನ್ನ ನೀವೇ ಆನ್ಸರ್ ಕೊಡ್ಬೇಕು ನಾವ್ ಏನ್ ಮಾಡ್ಬೇಕು ಅಂತ ನಮ್ಗೆ ಗೊತ್ತಾಗ್ತಾ ಇಲ್ಲ ಎಂಟು ತಿಂಗಳಿಂದ ಹತ್ತು ತಿಂಗಳಿಂದ ನಾವು ಇದ್ರ ಬಗ್ಗೆ ಮಾತಾಡಿ ಮಾತಾಡಿ ನಿಮ್ಮ ಹತ್ರ ಬಂದು ಬಂದು ಸಾಕಾಗಿದೆ ಈಗಾದ್ರೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗಾದ್ರೂ ಮರ್ಯಾದೆ ಕೊಟ್ಟು ಈ ಡಿಪಾರ್ಟ್ಮೆಂಟ್ ಉಳಿಸ್ಕೊಳ್ಳಿ ಮತ್ತೆ ಅವ್ರು ಗಾಯತಕ್ಕಂಥ ಅನ್ಯಾಯನ ಎತ್ತಿ ಹಿಡಿದು ಅವ್ರು ಗಾಯತಕ್ಕಂಥ ಅನ್ಯ ಎತ್ತಿ ಹಿಡಿದು ನ್ಯಾಯ ಕೊಡಿಸಬೇಕು ದಯವಿಟ್ಟು ನಿಮ್ಮಲ್ಲಿ ಕಳ್ಕಳಿಯಾಗಿ ಕೇಳ್ಕೊತೀನಿ ಅವ್ರಿಗಾದ್ರೂ ಒಂದು ಮರ್ಯಾದೆ பெஸ்கண்ட் இல்ல டிபார்ட்மெண்ட் இவ்வளவு எஸ் சி எஸ் டி கண்டே ஆகும் அதே ரீதி நம்ம ஏன் கழித்த அஸே அல்ல திங்கள தடை விட்டார நம் யாரும் பாபா சாஹப் அம்பேட்கர் பிரீதி அவன் கண்ட்ர என்ன எஸ் சி எஸ் டி அந்த விரோதியாக மாதாடத்தி ಅಂಬೇಡ್ಕರ್ ಕೈ ಎಂತ ಅವಮಾನ ಇದು ಕಾಲ ಇಟ್ಕೊಂಡಿದ್ದಾರೆ ಅಂದ್ರೆ ಏನ್ ಹೇಳ್ಬೇಕು ಈಕೆಗೆ ನಾವು ನಾವು ಈ ರೀತಿ ಮಾತಾಡೋದ್ರಿಂದಾನೆ ಅವ್ರಿಗೆ ನಮ್ಮನ್ನ ಕಂಡ್ರೆ ಆಗಲ್ಲ ಡೈರೆಕ್ಟ್ ಆಗಿ ಯಾರು ಮಾತಾಡ್ತಾರೆ ಯಾರು ಅವರ ವಿರೋಧಿಗಳಾಗ್ತಾರೆ ಯಾರು ಅವ್ರ ಅಪೋಸಿಟ್ ಮಾತಾಡ್ತಾರೆ ಅವ್ರನ್ನ ಯಾರು ಕಂಡ್ರೆ ಅವ್ರದ್ದು ಆಗಲ್ಲ ದಯವಿಟ್ಟು ನೀವೆಲ್ಲರೂ ಬಂದು ನ್ಯಾಯ ಒದಿಸ್ಕೊಡ್ಬೇಕು ನಾವು ಬೆಂಗಳೂರು ಯೂನಿವರ್ಸಿಟಿ ಅವರೇ ಅಲ್ಲ ಇಡೀ ಕರ್ನಾಟಕನೇ ಒಂದಾಗಿ ಈ ದಿನ ಆಗಿರ್ತಕ್ಕಂಥ ಅವಮಾನನ ಎತ್ತಿ ಹಿಡಿದು ಸಂವಿಧಾನಕ್ಕೆ ಅಂಬೇಡ್ಕರ್ ಗೆ ಒಂದು ನ್ಯಾಯ ಒದಿಸ್ಕೊಡ್ಬೇಕಾಗಿ ನಿಮ್ಮಲ್ಲಿ ಕೇಳ್ಕೊತೀನಿ